Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಸೊ ಲಾಸ್ಟ್ ವ್ಲಾಗ್ನಲ್ಲಿ ನನ್ನ ರೀಲ್ಸ್ ವಾಯ್ಸ್ ಓವರ್ ಜೊತೆ ನನ್ನ ವಾಯ್ಸ್ ಓವರ್ ಕೂಡ ಮಿಕ್ಸಪ್ ಆಗಿಬಿಟ್ಟಿದೆ. ನೋಡ್ಕೊಂಡು ಎಷ್ಟೊಂದು ಸತಿ ಚೆಕ್ ಮಾಡಿದ್ರು ಒಂದೊಂದು ಸರಿ ಹಂಗಾಗುತ್ತೆ. ಬಟ್ ಮತ್ತೆ ಎಡಿಟ್ ಮಾಡೋಕೆ ಮಾಡಿಲ್ಲ, ಹಾಕೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಹಾಗೆ ಸುಮ್ಮನೆ ಬಿಟ್ಬಿಟ್ಟೆ. ಸೊ ಇದು ಮುತ್ತೈದೆ ಪೂಜೆಯಿಂದ ಕಂಟಿನ್ಯೂ ಮಾಡ್ತಿರುವಂತಹ ವ್ಲಾಗು. ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಕಂಟಿನ್ಯೂ ಮಾಡ್ತೀನಿ ನೋಡಿರಿ.
ಎಲ್ಲಿಗೆ ಹೋಗ್ತೀರಾ? ಮೂರೊತ್ತು ವ್ಯಾ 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 ಅಂತಾನೆ ನಿಮಗೆ. ಎಲ್ಲಿ ಹೋಗ್ತಾ ಇದ್ದೀರಾ ಮೇಡಮ್? ಎಲ್ಲಿ ಹೋಗ್ತಾ ಇದ್ದೀರಾ ಬ್ಯಾಗ್ ತಗೊಂಡು? ಬಾಯ್ ಬಾಯ್. ಹೋಯ್ತು. ಬೇಕಾ ಏಟು? ಬೇಡವಾ? ಮತ್ತೆ ಯಾಕೆ ಹಂಗೆ ಮಾಡ್ತಾ ಇದೀಯಾ? ಮತ್ತೆ ಏನಕ್ಕೆ ಹಂಗೆ ಮಾಡ್ತಾ ಇರೋದು ಅಂದೆ. ಊಟ ಮಾಡ್ದಾ? ಊಟ ಆಯಿತಾ? ಆಯಿತಾ? ಆಯಿತು ಅನ್ಬೇಕು. ಹ್ಞೂ, ವೆರಿ ಗುಡ್. ಹ್ಞೂ, ಇಲ್ಲ ಇಲ್ಲ ಇಲ್ಲ, ಬೈಕ್ ಭೂ ಹೋಗಿದ್ದು, ಬ್ರೂ ಹೋಗಿದ್ದು. ನಿಮ್ಮ ಅಣ್ಣ ಅಂದು ಒಂದು ಒಂದು ವ್ಯಾ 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 ಅಂತ ಎದುರಿಸಿಟ್ಟವನು ನಿನಗೆ. ಮೂರೊತ್ತು ಅದೇ. ಅಯ್ಯಯ್ಯಯ್ಯಯ್ಯಯ್ಯ. ಕೊಳ್ಕಿ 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 ಇದು ಕೊಳ್ಕಿ ಕ್ಯೂಟಿ. ಓಹೋ, ಹಂಗೆ ಮಾಡಿದ್ನ ನಾನು? ಚಿನ್ನು ಅಂತ ಮುದ್ದು ಮಾಡಿದೆ ಹೆಂಗಮ್ಮ? ಚಿನ್ನು ಅಂತ. ಚಿನ್ನಿ ಏನು ಹೇಳು? ಚಿನ್ನಿ ಚಿನ್ನಿ. ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್, ಐಸ್ ಕ್ರೀಮ್ ಬೇಕಾ? <laughs> ಕಳ್ಳಿ ಕಳ್ಳಿ ನೀನು. ಬೇಕು ಅಂದ್ಬಿಟ್ಟು ಬೇಡ ಅಂತೀಯಾ? ಚಾಕ್ಲೇಟ್ ಬೇಕಾ? ಬೇಕಾ ಚಾಕ್ಲೇಟು? ಹಂಗೆ ತಿಂತೀಯಾ ಚಾಕ್ಲೇಟು? ಹಂಗೆ ತಿಂತೀಯಾ? ಚಿನ್ನಿ ಏನು ಮತ್ತೆ ಅದಕ್ಕೆ ಕೊಡಿಸ್ತೀನಿ ಚಾಕ್ಲೇಟ್. ಚಿನ್ನಿ ಚಿನ್ನಿ ಏನು ಹೇಳು? ಚಿನ್ನಿ ಚಿನ್ನಿ, ಹಾಂ ಚಿನ್ನಿ ಚಿನ್ನಿ. ಪೋಲಿ, ಸ್ನಾನ ಮಾಡಿಸ್ಕೊಡ್ತೀನಿ ನಡಿ ಕೊಳ್ಕಿ. ರಾತ್ರಿಯಿಂದ ಇದೇ ಬಟ್ಟೆ ಹಾಕಿದ್ಯಾ? ಸಂಡೇ ಅಂತ ಇವತ್ತು ಆರಾಮಾಗಿ ಬಿಟ್ಬಿಟ್ಟಿದ್ದೀವಿ ಕೊಳ್ಕಿನ. ಬೆಳಬೆಳಗ್ಗೆನೆ ಸ್ನಾನ ಆಗೋಗ್ತಿತ್ತು ಇಷ್ಟೊತ್ತರ ಆಗಲೇ. ಚಿನ್ನಿ ಸ್ನಾನಕ್ಕೆ ಹೋಗೋಣ. ಅಲ್ಲಿಡ್ಬೇಕಾ ಅದನ್ನು? ಯಾಕೆ ಎತ್ಕೊಂಡೆ ಮತ್ತೆ ಅಣ್ಣಂದು? ಹಾಂ ಬಿಡು. ಹಾಂ, ಅಲ್ಲಿಂದ ಎತ್ಕೊಳಕ್ಕಾಗತ್ತೆ ನಿಂಗೆ, ಇಡೋಕ್ಕಾಗಲ್ಲ. ನಡಿ ಸ್ನಾನಕ್ಕೆ ಹೋಗೋಣ. ಬೇಡ, ಕೊಡು ಕೊಡು, ನಡಿ ಸ್ನಾನಕ್ಕೆ ನಡಿ ನಡಿ, ಸ್ನಾನ ಮಾಡಿಸ್ಕೊಡ್ತೀನಿ ನಡಿ. ನೋಡ್ದಾ?
ನಡಿ, ಸ್ನಾನ ಮಾಡಿ ನಡಿ. ಸ್ನಾನ ಸ್ನಾನ ಮಾಡ್ತೀಯಾ? ಬಟ್ಟೆ ಬಿಚ್ಚಬೇಕಂಗೆ? ಬಟ್ಟೆ ಬಿಚ್ಚಿ ಇನ್ನು ಬಟ್ಟೆನು ಹಂಗೆ ಬಿಚ್ಬಿಡ್ತೀಯಾ? ಪೋಲಿ same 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 same. ಓಯ್ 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 ಓಯ್, ಹಿಡ್ಕೊ ಹಿಡ್ಕೊ. ಓ ಬಾಹರ್ ಜಾಯೇಗಾ.
ಸೊ ಹೆಂಗೆ ಡೋರ್ ಓಪನ್ ಮಾಡಿದ ತಕ್ಷಣ ಓಡ್ಬಿಡ್ತಾಳೆ ಆ ಥರ. ಅದಕ್ಕೆ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದು ಬಂದು ಸಂಡೇ ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ ಡೇ ಆಗೋಯಿತು. ಸಂಡೇ ಈವ್ನಿಂಗ್ ಹೋಗ್ತಾ ಇದ್ದೀವಿ ಹೊರಗಡೆ.
ಬಾ, ಅದನ್ನು ಮನೇಲಿ ಶ್ಲೋಕಕ್ಕೆ ಹೋಗ್ತೀಯಲ್ಲ ಅವಾಗ ಮಾತ್ರ ಹಾಕೋಬೇಕು. ಬೇರೆ ಟೈಮಲ್ಲಿ ಇಲ್ಲ. ಅಪ್ಪನ ಜೊತೆ ಹೋಗ್ತೀಯಲ್ಲ ಎಲ್ಲಾದರೂ ಅಲ್ಲಿ ಹಾಕೊಬೇಕು. ಇಲ್ಲ ಹೊರಗಡೆ ಬಂದಾಗ ಸ್ಕೂಲ್ಗೆ ಹಾಕೊಂಡು ಹೋಗೋ ಸ್ಲಿಪ್ಪರ್ ಹಾಕೊಂಬರ್ಬೇಕು. ನಿಮ್ಮ ಅಪ್ಪ ಅವತ್ತು ಅದಕ್ಕೆ ತಾನೇ ಇದನ್ನೇ ಹಾಕೊಂಡು ಕರ್ಕೊಂಡು ಬಂದಿದ್ರಪ್ಪ ಅವತ್ತು ಎಲ್ಲಿಗೆ, ಇಲ್ಲಿಗೆ ಹೋಗ್ಬೇಕಾದ್ರೆ ಅಂಬಾಜಿ ದುರ್ಗ ಕೋಲಾರಕ್ಕೆ ಹೋಗ್ಬೇಕಾದ್ರೂ ಇದನ್ನೇ ಹಾಕೊಂಡು ಪಾಪ ಈ ಸ್ಲಿಪ್ಪರ್ನೆಲ್ಲ ಇಡೀ ಬೆಟ್ಟ ಹತ್ತಿದೆ. ಅದು ನೋಡೋದೇ ಇಲ್ಲ, ಕೆಳಗಡೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅಟ್ಲೀಸ್ಟ್ ನಾನಾರು ನೋಡೋಣ ಅಂದರೆ. ಸುಬಿ ಹಾಯ್ ಅನ್ನು. ಹಾಯ್. ಎಕ್ಸ್ಪ್ರೆಷನ್ ರಾಣಿ, ನನಗಿಂತ ಚೆನ್ನಾಗಿ ಕೊಡ್ತಾಳೆ ಎಕ್ಸ್ಪ್ರೆಷನ್, ಎಲ್ಲ ಥರ ಎಕ್ಸ್ಪ್ರೆಷನ್.
ಅವತ್ತು ಸಂಡೇ ಮಾರ್ನಿಂಗ್ ಬೆಳಗ್ಗೆ ನನ್ನ ಹಸ್ಬೆಂಡು ಬೆಳಗ್ಗೆ ಎದ್ದ ತಕ್ಷಣ ಕೆಲಸಕ್ಕೆ ಹೋದರು. ಬೇಗ ಬಂದುಬಿಡ್ತೀನಿ, ಹೋಗಲೇಬೇಕು, ಸಂಡೇನೂ ಕೂಡ ಅನಿವಾರ್ಯತೆ ಇದೆ ಅಂತ ಹೇಳಿ ಹೋಗಿ ಒಂದು ಮಧ್ಯಾಹ್ನ 4 ಗಂಟೆ ಹಂಗೆ ಬಂದರು. ಬಂದು ಫುಲ್ಲು ಸಾಕಾಗ್ಬಿಟ್ಟಿತ್ತು. ಸ್ಯಾಟರ್ಡೇನೂ ವರ್ಕ್ ಮಾಡಿದರು, ಸಂಡೇನೂ ವರ್ಕ್ ಮಾಡಿದರು, ಮತ್ತು ಮಂಡೇಯಿಂದ ಮತ್ತೆ ಕಂಟಿನ್ಯೂ ಹೋಗಬೇಕು, ಮತ್ತು ಫ್ರೈಡೇ ಬೇರೆ ರಜಾ ಕೇಳಬೇಕು. ನೆಕ್ಸ್ಟ್ ಫ್ರೈಡೇಗೆ ಅವ್ರ ಚಿಕ್ಕಮ್ಮನ ಮಗಳ ಮದುವೆ ಇದೆ. ಸೊ ಹಾಗಾಗಿ ಅಲ್ಲಿ ತನಕ ಏನು ಹೇಳ್ಬಿಡ್ತಾರೋ ಏನೋ ಅನ್ನೋ ಭಯದಲ್ಲಿ ಪಾಪ 4 ಗಂಟೆವರೆಗೂ ವರ್ಕ್ ಮಾಡಿ ಮನೆಗೆ ಬಂದರು. ಒಂದು 5 ಗಂಟೆ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ನಾನೇ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ರೆಸ್ಟ್ ಕೊಟ್ಟಿದ್ದೆ. ಆಮೇಲೆ ಎದ್ದು 6 ಗಂಟೆಗೆ, 6:30ಗೆ ನಾವು ಹೊರಟ್ವಿ. 6:30ಗೆ ಡಿಮಾರ್ಟ್ಗೆ ಹೋಗಿ ಬಂದ್ಬಿಡೋಣ ಅಂತ ಹೊರಟ್ವಿ. ಯಾಕೆ ಅಂದರೆ ನಮಗೆ ಈ ಒಂದು ಭಾನುವಾರ ಹೋಗಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಶುಕ್ರವಾರ ಬಂದುಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ, ಅಂದರೆ ಮದುವೆಗೆ ಹೋಗ್ತಿದ್ದೀವಿ. ಶುಕ್ರವಾರ, ಶನಿವಾರ, ಭಾನುವಾರ ಬರೋದೇ ನೈಟ್ ಆಗುತ್ತೆ. ಮತ್ತು ಸೋಮವಾರದಿಂದ ಡ್ಯೂಟಿಗೆ ಹೋಗ್ತಾರೆ. ಅದ್ರ ನೆಕ್ಸ್ಟ್ ಫ್ರೈಡೇ ಬಂದುಬಿಟ್ಟು ನಮಗೆ ಮಹಾಶಿವರಾತ್ರಿ ಹಬ್ಬ ಇದೆ. ಸೊ ಹಬ್ಬಕ್ಕೆ ದಿನಸಿ ಎಲ್ಲ ಖಾಲಿ ಆಗಿಬಿಡ್ತಿತ್ತು. ಸೊ ಬೇಕೇ ಬೇಕಾಗಿತ್ತು. ಅದು ಅಲ್ಲದೆ ಡೈಲಿ ಒಂದೊಂದು ಹೋಗ್ತಾ ಬರ್ತಾ ತೊಗೊಂಡು ಬಂದು ತೊಗೊಂಡು ಬಂದು ನನಗೂ ಬೇಜಾರಾಗ್ಬಿಟ್ಟಿತ್ತು. ತುಂಬ ದಿನವೇ ಆಗಿತ್ತು ನಾನು ರೇಷನ್ ತೊಗೊಂಡು ಬಂದು. ಮೆಟ್ರೋದಲ್ಲಿ ತೊಗೊಂಡು ಬಂದಿದ್ದೆ ಲಾಸ್ಟ್ ಟೈಮ್, ನಿಮ್ಮ ಜೊತೆನೇ ಶೇರ್ ಮಾಡಿದ್ದೆ ನೋಡಿ. ಸೊ ಒಂದು 3 ತಿಂಗಳು ಬಂದಿದ್ದಷ್ಟೇ. ಆಮೇಲೆ ಜನವರಿಯಿಂದನೂ ನಾನು ಹೊರಗಡೆಯಿಂದ ತರ್ತಾನೇ ಇದ್ದೀನಿ, ತರ್ತಾನೇ ಇದ್ದೀನಿ, ಫ್ರೀನೇ ಆಗಲಿಲ್ಲ. ಬಟ್ ಬೇಳೆಕಾಳೆಲ್ಲ ಇತ್ತಲ್ವ ಅಂತ ಹೇಳಿ ಜನವರಿನಲ್ಲಿ ನಾನು ಓಕೆ ಅಂತ ಮ್ಯಾನೇಜ್ ಆಯಿತು. ಫೆಬ್ರವರಿನಲ್ಲಂತೂ ಹೊರಗಡೆಯಿಂದ ಕಂಫರ್ಟ್ ಇರ್ಬೋದು, ಸರ್ಫ್ ಎಕ್ಸೆಲ್ ಅಂತ ತುಂಬ ಸಾಮಾನುಗಳು ತರಿಸಿದ್ದೀನಿ. ಸುಸ್ತು ಆಗ್ಬಿಟ್ಟಿತ್ತು ನನಗಂತೂ. ಅದಕ್ಕೆ ಹೋಗಲೇಬೇಕು ಅಂತ ಹೇಳಿಬಿಟ್ಟು ಈವ್ನಿಂಗ್ ಆದರೂ ಪರವಾಗಿಲ್ಲ ಅಂತ ನಾವು 6:30ಗೆ ಹೋಗಿ ಹತ್ತತ್ರ 10:30ಗೆ ಮನೆಗೆ ಬಂದಿರೋದು ನಾವು ಡಿಮಾರ್ಟಲ್ಲಿ. ಮೊದಲೆಲ್ಲ ಅಕ್ಕಿನ ಊರಿಂದ ತರ್ತಾಯಿದ್ದೆ. ಇವಾಗ ಅಕ್ಕಿ ಕೂಡ ನಾವು ಹೊರಗಡೆಯಿಂದನೇ ಪರ್ಚೇಸ್ ಮಾಡಬೇಕು. ಭತ್ತನೂ ತೊಗೊಳ್ಳೋದಿಲ್ಲ ಎಲ್ಲೂ ಕೂಡ. ಅಲ್ಲಿ ಬೇರೆ ವಿಡಿಯೋ ಮಾಡಬೇಡಿ ಅಂತ ಇದ್ರು ನೋಡಿ.
ನಾನು ನೋಡೋಣ ಅಂತ
ಎರಡು ರ್ಯಾಕ್ ಏನೋ ಹೇಳ್ತಾರಲ್ಲ ಇದನ್ನು, ರ್ಯಾಕರ್ ತುಂಬ ಫುಲ್ ಕಂಪ್ಲೀಟ್ ಆಗಿಬಿಟ್ಟಿತ್ತು.
ನಮ್ದು ಮಾತ್ರ ತಗೋತಾ ಇದ್ದೀನಿ ಅಷ್ಟೇ.
ಫುಲ್ಲು ಸಾಮಾನುಗಳು ತೊಗೊಂಡ್ಬಿಟ್ಟಿದ್ವಿ.
ಹೊಡಿತೀನಿ ಏಟ್ರು ಆಗ ಏನು ಮಾಡ್ತಾ ಇದ್ದಾನೆ ನೋಡಿ.
ಹಾಗೆಯೇ ನಮ್ಮ ಪುಟ್ಟಿ ಹಿಡಿಯೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ಸಾಕು ಸಾಕಾಯಿತು ಅಂತ ಹೇಳ್ಬೋದು ಅವಳನ್ನ ಹಿಡಿಯೋ ಅಷ್ಟರಲ್ಲಿ. ಇಬ್ಬರು ಅಳೋಕೆ ಶುರು ಮಾಡಿಬಿಟ್ರು. ಹೊಟ್ಟೆ ಹಸ್ದೋಗಿತ್ತು. ನಾವು ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿರಲಿಲ್ಲ. ಹೋಗೋದೇ 6:30 ಆಗಿತ್ತಲ್ವ, ಏನೂ ತಿನ್ನಿಸಿರ್ಲಿಲ್ಲ. ಬಿಸ್ಕೆಟ್ ಅದು ಇದು ಕೊಟ್ಟರು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಪ್ಪ ಇದಾರೆ ನಡಿ. ಅಪ್ಪ ಅಪ್ಪ ಎಲ್ಲಿ? ಅಲ್ಲೇ ಅಲ್ಲಿ ಅಪ್ಪ ಅಪ್ಪ ರೀ ನೋಡಿ ಬರ್ತಾಳೆ ನೋಡಿ ಈ ಕಡೆಯಿಂದ. ಹೋಗೆ ಹೋಗಲ್ಲ, ಅಪ್ಪ ಇದಾರೆ ಹೋಗು.
ಸೊ ಇದಕ್ಕೆ ಆಗಿದೆ ಒಂದು 2,000 ಕಣಪ್ಪ. ಈ ಥರ ಫುಲ್ ತೊಗೊಂಬಂದ್ಬಿಡ್ತೀವಿ, ಬರುತ್ತೆ ಇದು. ತುಂಬ ದಿನ, ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ನಾವು ವಿಡಿಯೋ ಮಾಡ್ತಿದ್ರೆ ಹುರ್ಕೊಂಡು ನೋಡ್ತಾರೆ, ಏನಕ್ಕೆ ವಿಡಿಯೋ ಮಾಡ್ತೀಯ ಇದೆಲ್ಲ ಅಂತ ನೋಡ್ತಾ ಇದ್ದಾರೆ. ನನಗೆ ನೆನಪಿರಲ್ಲ ಯಾವತ್ತು ತಂದಿದ್ದೀವಿ ನಾವು ಅಂತ. ನಮ್ದು ಈ ಲಾಸ್ಟ್ ಟೈಮ್ ಡಿಮಾರ್ಟ್ಗೆ ಹೋಗಿರೋದು ಮಾತ್ರ ನಂಗೆ ನೆನಪಿದೆ. ಏನಕ್ಕೆ ಅಂತ ಹೇಳಿದ್ರೆ, ಪಾಪುದು ನಮ್ಮ ಪುಟ್ಟಿದು ಬರ್ಡೇ ಇತ್ತು. ಆ ಬರ್ಡೇಗಿಂತ ಮುಂಚೆ ಹೋಗಿದ್ವಿ. ಅಂದರೆ ಅಕ್ಟೋಬರ್ ಫಸ್ಟಲ್ಲಿ ಹೋಗಿ, ಅಂದರೆ ಅಕ್ಟೋಬರ್ ಸ್ಟಾರ್ಟಿಂಗ್ ವೀಕ್ಸಲ್ಲಿ ಹೋಗಿದ್ವಿ. ಸೊ ನವಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ವರೆಗೆ ಮಾತ್ರ ಚೆನ್ನಾಗಿ ಬಂತು 3 ತಿಂಗಳು. ಅಂದರೆ ಏನೂ ಇದಾಗದೆ ಬಂದಿದ್ದು ಅದು 3 ತಿಂಗಳು. ಆಮೇಲೆಲ್ಲ ಒಂದು 5,000 ರೂಪಾಯಿನ ಸಾಮಾನ್ಯ ತರಿಸಿದ್ದೀನಿ ನಾನು ಇವಾಗ ಜನವರಿ ಫೆಬ್ರವರಿಗೆಲ್ಲ. ಕಂಫರ್ಟ್ ಖಾಲಿಯಾಗಿ ಕಂಫರ್ಟ್ ತರಿಸಿದ್ದೆ, ಸರ್ಫ್ ಎಕ್ಸೆಲ್ ಪೌಡರ್ಗಳು ತರಿಸ್ಕೊಂಡಿದ್ದೀನಿ, ರವೆ ತರಿಸ್ಕೊಂಡಿದ್ದೀನಿ, ಸಕ್ಕರೆ ತರಿಸ್ಕೊಂಡಿದ್ದೀನಿ, ತುಂಬ ವಸ್ತುಗಳನ್ನ ತರಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ನನಗೆ ಲಾಸ್ಟ್ ಟೈಮ್ ಮೆಟ್ರೋದಲ್ಲಿ ತಂದಿದ್ವಿ. ನಿಯರ್ಲಿ ಒಂದು 8.5, 8.75 ಸಾವಿರದವರೆಗೆ ಆಗಿತ್ತು. ಬಟ್ ಈ ಸರಿ ಮೆಟ್ರೋದಲ್ಲಿ ತಂದಿರೋದು 10,500ವರೆಗೂ ಆಗಿದೆ. ನಮ್ಮ ಮನೆಯವ್ರಿಗೂ ನನಗೂ ಅದೇ ಜಗಳ ಈಗ.
ಅವರು ಮೆಟ್ರೋದಲ್ಲಿ ತೊಗೊಂಡಿದ್ರೆ ರೀಸನಬಲ್ ಆಗಿರ್ತಿತ್ತು, ರೀಸನಬಲ್ ಇರ್ತಿತ್ತು. ಮೆಟ್ರೋ ಕಾರ್ಡು ಮಾತ್ರ ಇರೋರಿಗೆ ಇರುತ್ತೆ, ಬೇರೆಯವ್ರಿಗೆ ಇರೋದಿಲ್ಲ ಅದು. ಅದರಿಂದ ಮೆಟ್ರೋನೇ ರೀಸನಬಲ್ ಅಂತ ನನ್ನ ಹಸ್ಬೆಂಡ್ ವಾದ. ನಾನು DMart ರೀಸನಬಲ್ ಅಂತ ನನ್ನ ವಾದ. ಏನು ಅಂಥ ಡಿಫ್ರೆನ್ಸ್ ಏನೂ ಇಲ್ಲ. ಮೆಟ್ರೋ ಬಂದ್ಬಿಟ್ಟು ಫುಲ್ಲು ಹೋಲ್ಸೇಲಾಗಿ ತೊಗೊಂಡು ಬಂದು ಅಂಗಡಿಗೆ ಹಾಕ್ತಾರಲ್ಲ ಅವ್ರಿಗೆ ಯೂಸು, ಅದು ಬಿಟ್ಟರೆ ಏನೂ ಇಲ್ಲ ಅಂತ ನಾನು ಅಂತ ಇದ್ದೀನಿ. ಸೊ ಅದಕ್ಕೆ ಬಿಲ್ ಹಂಗೆ ಇಟ್ಟಿರು. ನೆಕ್ಸ್ಟ್ ಟೈಮ್ ಮೆಟ್ರೋಗೆ ಹೋಗಿ ಆ್ಯಸ್ ಯೂಶ್ವಲ್ ಇಷ್ಟೇ ಸಾಮಾನುಗಳನ್ನ ನಾವು ತರ್ತೀವಿ, ಅವಾಗ ಎಷ್ಟಾಗುತ್ತೆ ಅಂತ ನೋಡೋಣ ಅಂತ ಹೇಳಿದ್ದಾರೆ. ನೋಡಬೇಕು ಅದೆಷ್ಟಾಗುತ್ತೆ, ಹೆಂಗೆ ಯಾವುದು ಕಂಫರ್ಟ್ ಅಂತ. ನಿಮಗೇನಾದರೂ ಐಡಿಯಾ ಇದ್ದರೆ ಹೇಳಿ ಯಾವ್ದು ಬೆಸ್ಟು ಅಂತ. ಸೊ ನೋಡಿ, ನನ್ನ ಹಸ್ಬೆಂಡು ಒಂದೆರಡು ಇನ್ನರ್ ವೇರ್ಸ್ ತೊಗೊಂಡ್ರು, ನಾನೊಂದು ಇನ್ನರ್ ವೇರ್ಸ್ ತೊಗೊಂಡೆ. ಇದು ನೋಡಿ 89 ರುಪೀಸ್ ಇತ್ತು, ಅದಕ್ಕೆ ನೋಡೋಣ ಅಂತ ಹೇಳಿ ತೊಗೊಂಡೆ ಮನೇಲಿ ಹಾಕೊಳ್ಳೋದಕ್ಕೆ ಅಂತ. ಇದೆಲ್ಲ ರಾಘುಗೆ ಸ್ಕೂಲ್ಗೆ ಒನ್ ಟೈಮ್ ಹಾಕ್ಬೋದು, ಇಲ್ಲ ಅಂತಂದರೆ ನಾರ್ಮಲ್ ಮನೇಲಿ ಹಾಕೊಳ್ಳೋಕ್ಕೆ ಅವನಿಗೆ ಚಡ್ಡಿಗಳೆಲ್ಲ ಶಾರ್ಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ತೊಗೊಂಡೆ. ಮೇಲ್ಗಡೆದು ಈ ಸೆಕ್ಷನ್ ಎಲ್ಲ ಬಂದ್ಬಿಟ್ಟು ಇನ್ನರ್ ವೇರ್ಸು. ಅವನಿಗೆ ಪ್ಯಾಂಟ್ ಗಿಂಟ್ ಏನೇ ಹಾಕಿದ್ರೂ ಇನ್ನರ್ ವೇರ್ಸ್ ಹಾಕ್ಬಿಟ್ಟೆ ಹಾಕೋದು, ರೂಢಿ ಮಾಡಿದ್ದೀನಿ ಅವನಿಗೆ. ಮೊದಲೆಲ್ಲ ಈ ಚಡ್ಡಿ ಮಾತ್ರ ಹಾಕೋತಿದ್ದ, ಮನೆ ಸ್ಕೂಲ್ಗೆ ಹೋಗೋಕೆ ಶುರು ಮಾಡಿದ್ಮೇಲೆ ಇನ್ನರ್ ವೇರ್ಸ್ ಹಾಕಿ ಅಂಡರ್ ವೇರ್ನ ಆಮೇಲೆ ಶಾರ್ಟ್ಸ್ ಹಾಕ್ತೀನಿ. ಸೊ ಹಾಗಾಗಿ ನಾರ್ಮಲ್ ಥರದ್ದು ತರಿಸ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಇದು ಚೆನ್ನಾಗಿದೆ ಅಂತ ಇದನ್ನು ತರಿಸಿದ್ದೀನಿ. ಆ್ಯಸ್ ಯೂಶ್ವಲ್ ಇದನ್ನು ನಾನೇ ತೊಗೊಳ್ಳಿ ಅಂದ್ಬಿಟ್ಟೆ ತರಿಸ್ದೆ, ಯಾಕಂದರೆ ಸಡನ್ನಾಗಿ ಏನೂ ಮಾಡೋಕ್ಕಾಗಲ್ಲ ಅಂತಂದಾಗ ಅವ್ರಿಗೆ ಮ್ಯೂಸ್ಲಿ ಇದೊಂದೇ ಬೆಸ್ಟು. ಓಟ್ಸ್ ತೊಗೋಬೋದು ಇಲ್ಲ ಅಂತಲ್ಲ, ಬಟ್ ಓಟ್ಸ್ ಏನಾಗುತ್ತೆ ಅಂದರೆ ಬೇಗ ಖಾಲಿ ಆಗುತ್ತೆ, ಇದು ಬೇಗ ಹೊಟ್ಟೆ ತುಂಬಿಸುತ್ತೆ. ಹಾಗಾಗಿ ಕೆಲಾಕ್ಸ್ ತರಿಸ್ದೆ ಹಸ್ಬೆಂಡ್ಗೆ ಅಂತ ಹೇಳಿನೇ ಇದೊಂದು ತರಿಸ್ಕೊಂಡೆ. ಜಾಸ್ತಿ ಅಮೌಂಟ್ದು ಅಂದರೆ ಇದು 599 ಅಂದರೆ 600 ರುಪೀಸು, 300 300 ಬರುತ್ತೆ. ಇದು ಬಂದ್ಬಿಟ್ಟು 300 300 ಬರುತ್ತೆ ಜಾಸ್ತಿ ಆಗಿರೋದು ಅಂತ ಹೇಳಿದ್ರೆ. ಈ ಶಾರ್ಟ್ಸ್ಗಳಿಗೆಲ್ಲ ನೋಡಿ 79 ರುಪೀಸ್ ಇದೆ. ಇದಕ್ಕೂ ಅಷ್ಟೇ. ದೀಪಂ ಕಾಸ್ಟ್ಲಿದು ಅಂತಂತ ಐಟಮ್ಸ್ ಅಂದರೆ ಇದು ಮ್ಯೂಸ್ಲಿ, ಶಾವಿಗೆ ಮತ್ತು ಮಖಾನ ಅಂತ ತರಿಸಿ. ಇದಕ್ಕೆ 350 ರುಪೀಸ್ ಇದಕ್ಕೆ. ನೋಡಿ 350 ರುಪೀಸ್ ಇದಕ್ಕೆ. ಬಟ್ ಒಳ್ಳೆಯದು ತುಂಬ, ಹಾಗಾಗಿ ತೊಗೊಂಡೆ. ಮತ್ತು ರಾಗಿ ಸರಿ ಮಾಡೋದಕ್ಕೆ ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಹಳೇದು ರಾಗುಗೆ 3 ವರ್ಷ ತನಕನೂ ಮಾಡಿ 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 ನಾನ್ ಸ್ಟಿಕ್ ಇರೋದು ಹೊರಟೋಗ್ಬಿಟ್ಟಿದೆ. ಸ್ಕ್ರಬ್ಬರಲ್ಲಿ ಸ್ಕ್ರಬ್ ಮಾಡಿ ಮಾಡಿ ಹೊರಟೋಗ್ಬಿಟ್ಟಿದೆ. ಸೊ ಅದಕ್ಕೆ ಇದು ಬೇಕಿತ್ತು, ಇದೊಂದು ತರಿಸ್ಕೊಂಡೆ. ಇದು ಬಂದ್ಬಿಟ್ಟು 600 ml ಅಂತ ಇದೆ. ಪ್ರೈಸು 220 ಇದೆ, ಬಟ್ ಅಷ್ಟು ಕೊಟ್ಟಿಲ್ಲ ನಾನು ಮೋಸ್ಟ್ಲಿ. ಹಾಂ ನೋಡಿ ಇಲ್ಲೇ ಇದೆ 179 ಅಂತ, 180, 220 ಇರೋದು 180ಗೆ ಬಂದಿದೆ. ತುಂಬ ಮಂದವಾಗಿ ಚೆನ್ನಾಗಿದೆ, ಹಾಗಾಗಿ ತೊಗೊಂಡೆ. ಮತ್ತು ಶಾಂಪು ಇದನ್ನು ತೊಗೊಂಡೆ. ಜೊತೆ ಡ್ಯಾಮೇಜ್ ರಿಪೇರ್ ಮಾಡೋ ಶಾಂಪು, ಹಿಬಿಸ್ಕಸ್ ಎಲ್ಲ ಇತ್ತಲ್ಲ, ಪಪ್ಪಾಯ ಎಲ್ಲ, ಅದಕ್ಕೆ ಮೀರಾ ಶಾಂಪು ಬೇಡ ಅಂತ ಇದನ್ನು ತೊಗೊಂಡಿದ್ದೀವಿ. ಅದು ಬಿಟ್ಟರೆ ಈ ಸತಿ ಲಾಸ್ಟ್ ಟೈಮು ಅಲ್ಲಿ ಮೆಟ್ರೋದಲ್ಲಿ ಸ್ಪೆಷಲ್ ಮೆಟ್ರೋದೇ ಬಂದಿತ್ತಲ್ಲ, ಅದು ಹಾಗಿಟ್ಟು ತೊಗೊಂಡು ಬಂದಿದ್ವಿ. ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ. ಈ ಸತಿ ಆಶೀರ್ವಾದ ತೊಗೊಳ್ಳೋಣ ಅಂತ ತೊಗೊಬಂದ್ವಿ. ಮತ್ತು ಬಿಸ್ಕೆಟ್ಟು ಡೈಲಿ ಸಾಯಂಕಾಲ ಎದ್ದಾಗ ರಾಘುಗೆ ಬಿಸ್ಕೆಟ್ ಕೊಡ್ತೀನಿ, ಒಂದು ಲೋಟ ಹಾಲು ಕೊಡ್ತೀನಿ, ಇಲ್ಲ ಎಗ್ ಕೊಡ್ತೀನಿ, ಇಲ್ಲ ಒಂದು 2 ಬಿಸ್ಕೆಟ್ ಕೊಡ್ತೀನಿ. ನಮ್ಮ ಪಾಪು 1 ಬಿಸ್ಕೆಟ್ ಕೊಡ್ತೀನಿ, ಇದಾದರೆ ತಿಂತಾರೆ.
ಅದಕ್ಕೆ ಹೈಡ್ ಆ್ಯಂಡ್ ಸಿಕ್ ಬಿಸ್ಕೆಟ್ ತಂದಿದ್ವಲ್ಲ, ಅದು ಇನ್ನೂ ಇದೆ. ಅದೊಂದು ದಿವಸ ಇದೊಂದು ದಿವಸ ಕೊಡೋಕ್ಕಾಗುತ್ತೆ. ಕ್ರೀಮ್ ಬಿಸ್ಕೆಟ್ ಜಾಸ್ತಿ ಕೊಡೋದು ಬೇಡ ಅಂತ ಹೇಳಿ, ಇದಾದರೆ ಒಂದೆರಡು ಕೊಟ್ಟರೆ ಅವ್ರಿಗೆ ಹೊಟ್ಟೆ ತುಂಬಿಸ್ದಂಗೂ ಇರುತ್ತೆ ಹಾಲು ಜೊತೆ ಅಂತ ಹೇಳಿ ಇದನ್ನು ಜಾಸ್ತಿನೇ ತೊಗೊಂಡು ಬಂದೆ. ಈ ಸತಿ ಗೋಧಿ ಹಿಟ್ಟನ್ನ ಅದ್ರಲ್ಲಿ 5 kg Aashirvaad ತೊಗೊಳೋದಲ್ಲದೆ ನಾರ್ಮಲ್ಲು ಅಲ್ಲಿದ್ದ ಬ್ರ್ಯಾಂಡ್ನು ಒಂದು 2-3 kg ತೊಗೊಂಡಿದ್ದೀನಿ. ಮತ್ತು ಸಕ್ಕರೆನ 7 kg ತೊಗೊಂಡಿದ್ದೀವಿ. ಉದ್ದಿನಬೇಳೆ ಒಂದು 2-3 kg, ಅವಲಕ್ಕಿ ಒಂದು 2-3 kg, ಸ್ವಲ್ಪ ಜಾಸ್ತಿನೇ ಕಾಳುಗಳನ್ನ ತೊಗೊಂಡ್ಬಿಟ್ಟಿದ್ದೀನಿ ಸ್ಪೆಷಲಿ.
ನೋಡ್ಲತ್ತ ಸನ್ಪ್ಯೂರು 109 ರೂಪಾಯಿ 1 ಲೀಟ್ರಿಗೆ.
ಹಾಂ, ಅಲ್ಲಿ 109 ರೂಪಾಯಿನೇ ಹಾಕಿದಾರಾ?
ಹ್ಮ್.
ಇಲ್ಲೇ ಆಗಿಲ್ವಾ? 99 ರೂಪಾಯಿ ಆನಂದಮ್ ದೀಪಮ್ ಆಯಿಲ್ಗೆ, ಸನ್ ಪ್ಯೂರ್ಗೆ 109, ಅಂದರೆ 1090 ರುಪೀಸು.
ಪಡಕ್ಕೆ ಪೇಟ್ ಪಡಕ್ಕಿದು.
ಒಟ್ಟು ನೋಡಿ 10,500 ರುಪೀಸ್ ಆಗಿದೆ.
ನಾನು ಟೇಸ್ಟ್ ಪಡದಾ?
ಇರು ಚಿನ್ನು, ಪೇಂಟ್ ಮಾಡೋದಲ್ಲ, ಪೇಂಟ್ ಮಾಡೋದಲ್ಲ ಚಿನ್ನು, ಇದು ಆಯಿಲ್ ಹಾಕೋದು ದೋಸೆ ಮಾಡೋಕ್ಕೆ, ತವಾ ಮೇಲೆ ಆಯಿಲ್ ಹಾಕೋದು, ಅದು ರಾಗಿ ಸರಿ ಮಾಡೋಕ್ಕೆ.
ಇದು
ಯಾವುದು ಅದು? ಟೂತ್ ಬ್ರಷ್ ಪೇಸ್ಟ್,
ಇದು
ಸೂಪ್ ಮಾಡೋದು ಅದು ಕಂಡ್ಬಿಡು. ಒಟ್ಟಿನಲ್ಲಿ ಜಾಸ್ತಿ ಆಗಿರೋದು ಅಂತಂದರೆ ಆಯಿಲು ಮತ್ತು ಗೋಧಿ ಹಿಟ್ಟು, ಸಕ್ಕರೆ ಅಲ್ವೇನ್ರಿ, ರವೆ ನಾರ್ಮಲ್ಲು. ಇದೊಂದೆರಡು ತೊಗೊಂಡ್ವಿ. ಆರ್ಪಿಕ್ಕು ಮನೇಲೆ 4 ಇದೆ, ಅದರಿಂದ ತೊಗೊಂಡಿಲ್ಲ, ಇದೊಂದು ತೊಗೊಂಡಿದ್ದೀವಿ. ಮತ್ತು ಇನ್ನಿದ್ದೇ ಇದೆಯಲ್ಲ ಹೆಣ್ಮಕ್ಳದ್ದು ಸ್ಥಿತಿ, ಇದನ್ನೊಂದು 2-3 ತೊಗೊಂಡ್ವಿ. ಇದಕ್ಕೆ 135 ರುಪೀಸು.
ತಗೋ ತಗೋಮ.
ಮತ್ತು ಬಟ್ಟೆಗಳು.
ಅಪ್ಪ
ಹಾಂ ಇರು ಚಿನ್ನು, ಎಷ್ಟು ತೊಗೊಂಡ್ವಿ? ಇನ್ನೇನು ತೊಗೊಂಡ್ವಿ ಚಿನ್ನು?
ಅದು
ಅದು ಓಪನ್ ಕೆಳಗಡೆ ಸುರಿಬೇಕಿತ್ತು. ಹ್ಞೂ, ಇದು ಈ ಥರ ಜಡಿಬೇಡ ನೀನು, ಬಿದ್ದೋಗ್ಬಿಡುತ್ತೆ. ಅದನ್ನ ಆ ಥರದ್ನ ಅದನ್ನು ಸುರಿಯಿಂದಿದ್ದು.
ಅದಾ?
ಹ್ಞೂ ಹ್ಞೂ ನೋಡಿ, ಆ ಮಖಾನಾಗೆ 350 ರೂಪಾಯಿ ಆಗಿದೆ, 500 ನಿಯರ್. ಏನು ಹೋಗಪ್ಪ, ಕಡಿಮೆ ಐಟಮ್ಸು ಇಷ್ಟೊಂದು ದುಡ್ಡು ಇವಾಗ. ಹ್ಞೂ ಬಿಡಪ್ಪ. ಜೀರಿಗೆಗೆ ಲಾಸ್ಟ್ ಟೈಮು ಹಾಕಿದ್ವಲ್ಲ, ಎಷ್ಟಾಗಿದೆ ನೋಡಬೇಕಿತ್ತು ಇವಾಗ.
ನಾನು.
ಸೊ ನಾನು ಮಾತಾಡಬೇಕಾದ್ರೆ ನೀವು ನೋಡಿರ್ಬೋದು, 109 ಇದೆ DMart ಪ್ರೈಸು. ಈವನ್ ನೀವು ಮೆಟ್ರೋಗೆ ಹೋದ್ರೂ ಅದೇ ಪ್ರೈಸ್ ಇದೆ. ಬಟ್ ಫುಲ್ಲು ಹೋಲ್ ಡಬ್ಬ ತೊಗೊಂಡ್ರೆ ನಿಮಗೆ ಇಲ್ಲಿ 1010ಗೆ ಬರೋದು, ಅಲ್ಲಿ 1070 ರುಪೀಸ್ ಸಿಗುತ್ತೆ. ಅಂದರೆ 30 ರುಪೀಸ್ ಅಷ್ಟೇ ಕಡಿಮೆ ಸಿಗೋದು ಒಂದು ಬಾಕ್ಸ್ ತೊಗೊಂಡ್ರೆ. ಎಲ್ಲರೂ ಒಂದು ಬಾಕ್ಸೇ ತೊಗೊಳ್ಳೋದಿಲ್ಲ ಅಲ್ವಾ?
ಟೈಮ್ ಬಂದು 12:30, ಟೈಮ್ ಬಂದು 12:30 ಆಗಿದೆ. ಬಟ್ ಎಷ್ಟಾಗುತ್ತೋ ಅಷ್ಟು ಎತ್ತಿಟ್ಬಿಡೋಣ ಅಂತ ಹೇಳಿ ನಾನು ಎತ್ತಿಡ್ತಾ ಇದ್ದೀನಿ. ಫ್ರಿಡ್ಜ್ಗಿಡೋದು ಯಾವುದು, ಈ ಸ್ಟಾಕ್ ಇಡೋದು ಯಾವುದು, ಮತ್ತು ಅದು ಸಪ್ರೇಟಾಗಿ ಸಾಲ್ಟ್ನೇ ಒಂದು ಕಡೆ ಹಾಕ್ಬಿಡ್ತೀನಿ ನಾನು, ಸಡನ್ನಾಗಿ ಸಿಗೋದಿಲ್ಲ ಅಂತ. ಆ ಬಕೆಟಲ್ಲಿ, ಪುಟಾಣಿ ಬಕೆಟಲ್ಲಿ ಒಂದಷ್ಟು ಸಾಲ್ಟು, ಇದೆಲ್ಲ ಮಾಮೂಲಿ ಎಲ್ಲ ಸ್ಟಾಕ್ ಐಟಮ್ಸು. ಇನ್ನು ಮಿಕ್ಕಿ ಇವೆಲ್ಲ ಕೂಡ ಫಸ್ಟು ಡಬ್ಬಿ ಹಿಡಿಯೋ ಅಷ್ಟು ಹಾಕೊಂಡು ಮತ್ತೆ ಸ್ಟಾಕಿಗೆ ಇಡಬೇಕು. ಎಷ್ಟು ಹಿಡಿಸುತ್ತೋ ಅಷ್ಟು ಇಡಿಸ್ಬೇಕು, ಇಲ್ಲ ಹಿಡದೇ ಇರೋದನ್ನ ಬೇರೆ ಡಬ್ಬಿಗೆ ಹಾಕಿ ಎತ್ತಿಡಬೇಕು, ಒಂದಷ್ಟು ಫ್ರಿಡ್ಜ್ಗೆ ಇಡಬೇಕು. ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬೆಳಗ್ಗೆ ಎದ್ದರೆ ಇಬ್ಬರು ಮಕ್ಕಳು ಎದ್ಬಿಟ್ರೆ, ಅರ್ಲಿ ಮಾರ್ನಿಂಗ್ ಎದ್ಬಿಟ್ರು ನೋಡಿ, ಒಂದು ಸ್ವಲ್ಪ ಫ್ರಿಡ್ಜ್ ಎಲ್ಲ ಓಪನ್ ಮಾಡ್ಕೊಂಡು ಕುಂತಿದ್ದೀನಿ.
ಪಾತ್ರೆ ಅಂತೂ ಒಂದು ರಾಶಿ ಇದೆ, ತೊಳೆಯೋಕ್ಕೆ ಆಗಿಲ್ಲ ನೋಡಿ. ಎಲ್ಲ ಡಬ್ಬಿಗಳನ್ನೂ ಓಪನ್ ಮಾಡಿಟ್ಟಿದ್ದೀನಿ. ಏನಪ್ಪ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳೇನು ಮಾಡ್ತಾರೆ, ಇಲ್ಲೆಲ್ಲ ಹರಡಿದರೆ ಎಲ್ಲ ಒಂದೊಂದು ಕಡೆ ಎತ್ತಿ ಬಿಸಾಕ್ಬಿಡ್ತಾರೆ. ಅದು ಅಲ್ಲದೆ ನಮ್ಮ ಪುಟ್ಟಿ ನೋಡಿ, ಅದ್ರಲ್ಲಿ ಕೂರಿಸಿದ್ವಲ್ಲ ಈ ಮಿಲೆಟ್ಗಳನ್ನೆಲ್ಲ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಎತ್ತಿಟ್ಬಿಟ್ಟಿದ್ದಾಳೆ. ಆಮೇಲೆ ಕೆಲವೊಂದು ಐಟಮ್ನ ಅವರು ಟೊಮೊಟೊ ಸಾಸನ್ನ ಏನು ಮಾಡಿದ್ದಾರೆ, ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಹಾಕೇ ಇಲ್ಲ. ಅದನ್ನೆಲ್ಲ ಒಂದಷ್ಟು ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ ಇವಾಗ. ಅದನ್ನು ನಾಳೆ ಕೇಳ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಎಲ್ಲ ಎತ್ತಿಟ್ಬಿಡೋಣ ಅಂತ ನಾಳೆ ನನ್ನ ಮಕ್ಕಳೆದ್ದು ಇದೆಲ್ಲ ಚೆದರೋ ಅಷ್ಟರಲ್ಲಿ ಎತ್ತಿಟ್ಬಿಟ್ಟೆ ಮಲ್ಕೊಂಬಿಡೋಣ. ಯಾಕೆಂದರೆ ನಾಳೆ ಒಂದು ಮಧ್ಯಾಹ್ನ 1 ಅವರ್ ಮಲ್ಕೊಂಡ್ರೆ ಆಯಿತು ಬೇಕಾದರೆ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. 12:30 1 ಗಂಟೆವರೆಗೆ ಮಾಡ್ತೀನಿ ಅಷ್ಟೇ, ಆಮೇಲೆ ಮಲ್ಕೊಂಬಿಡ್ತೀನಿ. ಒಂದು 7 ಗಂಟೆನಾದ್ರು ನಿದ್ದೆ ಬೇಕು. ನಾಳೆ 7 ಗಂಟೆಗೆ ಎದ್ರೂ ದೋಸೆ ಹಿಟ್ಟಿದೆ, ದೋಸೆ ಹಿಟ್ಟು ಹಾಕೋದಕ್ಕೆ ದೋಸೆ ಹಾಕಿ ಅದಕ್ಕೆ ಸರಿ ಹೋಗುತ್ತೆ. ಟೈಮು 1:30, 1 ಗಂಟೆಗೆ ಮಲ್ಕೋತೀನಿ ಅಂದೆ. ಒಂದು 10 ನಿಮಿಷ ಫಾಸ್ಟು ಅಂದ್ರೂ 1:20. ಇವಾಗ ಆಲ್ಮೋಸ್ಟ್ ಮುಕ್ಕಾಲು ಭಾಗ 90%, ಒಂದು 80-90% ಎಲ್ಲ ಮಾಡಿದ್ದೀನಿ. ಇದೊಂದು ತೋರ್ಸೋದು ಮರ್ತೋಗಿದ್ದೆ. ಇದೊಂದು ಸ್ಲಿಪ್ಪರ್ ತೊಗೊಂಡ್ವಿ ಪಾಪುಗೆ, ಮಿಣಮಿಣ ಅಂತ ಮಿಂಚ್ತಾ ಇತ್ತು, ಅದಕ್ಕೆ ಎಲ್ಲ ಆಲ್ಮೋಸ್ಟ್ ಎತ್ತಿಟ್ಬಿಟ್ಟಿದ್ದೀನಿ ಒಳಗಡೆ. ಇವಾಗ ಮಲ್ಕೋಬೇಕಪ್ಪ, ಪಾಪು ಎತ್ಕೊಂಡೋಗಿ ಮಲ್ಕೋಬೇಕು. ಇಲ್ಲೆಲ್ಲ ಲೈಟ್ ಆನ್ ಮಾಡಿದ್ದೆ, ಅದಕ್ಕೆ ಆಫ್ ಮಾಡಬೇಕು. ಎಲ್ಲ ಮುಗೀತು ಆಲ್ಮೋಸ್ಟ್. 1:30 ಆಗೋಯ್ತು ಹಂಗೂ ಟೈಮು.